ಆತ್ಮೀಯ ಶಿಕ್ಷಕರೇ, ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋನಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಹೊರಡಿಸಿರ್ತಕ್ಕಂತಹ ಒಂದು ಸುತ್ತೋಲೆಯ ಬಗ್ಗೆ ತಿಳಿಸ್ಕೊಡ್ತಾನೆ. 2024-25ನೇ ಸಾಲಿನಲ್ಲಿ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸ್ಪರ್ಧೆಗಳನ್ನ ಅನುಷ್ಠಾನಗೊಳಿಸುವ ಕುರಿತು ಒಂದು ಸುತ್ತೋಲೆಯನ್ನ ಹೊರಡಿಸಲಾಗಿದೆ. ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಗಮನ ಹರಿಸಬೇಕು. ಹಾಗೆಯೇ ವಿದ್ಯಾರ್ಥಿಗಳಲ್ಲಿರ್ತಕ್ಕಂತಹ ಪ್ರತಿಭೆಯನ್ನ ಅನಾವರಣಗೊಳಿಸಬೇಕು ಅಂತಕ್ಕಂತಹ ಉದ್ದೇಶದಿಂದ 2002ನೇ ಇಸ್ವಿಯಿಂದ ಪ್ರತಿಭಾ ಕಾರಂಜಿ ಹಾಗೆ ಕಲೋತ್ಸವ ಸ್ಪರ್ಧೆಗಳು ಪ್ರಾರಂಭವಾಯಿತು. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸ್ಪರ್ಧೆಗಳನ್ನ ನಡೆಸ್ತಕ್ಕಂಥದ್ದು, ಅದರೊಟ್ಟಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ನಡೆಸ್ತಕ್ಕಂಥದ್ದು ಈ ಪ್ರತಿಭಾ ಕಾರಂಜಿಯ ಉದ್ದೇಶವಾಗಿದೆ. ವಿದ್ಯಾರ್ಥಿಗಳು ವಿವಿಧ ಚಟುವಟಿಕೆಯಲ್ಲಿ ಭಾಗವಹಿಸಬಹುದಾಗಿದೆ. 1ರಿಂದ 4ನೇ ತರಗತಿ ವಿದ್ಯಾರ್ಥಿಗಳು, ಹಾಗೆ 5ರಿಂದ 7ನೇ ತರಗತಿ ವಿದ್ಯಾರ್ಥಿಗಳು, ಹಾಗೇನೆ 8, 9, 10ನೇ ತರಗತಿ ವಿದ್ಯಾರ್ಥಿಗಳು, ಹಾಗೆ 11, 12ನೇ ತರಗತಿ PU ವಿದ್ಯಾರ್ಥಿಗಳು ಕೂಡ ಈ ಕಾಂಪಿಟೇಷನ್ ನಲ್ಲಿ ಭಾಗವಹಿಸಬಹುದಾಗಿದೆ. ವಿವಿಧ ಸ್ಪರ್ಧೆಗಳಿರುತ್ತೆ. ಹಾಗೆ ಯಾರೆಲ್ಲ ಈ ಸ್ಪರ್ಧೆನಲ್ಲಿ ವಿಜೇತರಾಗ್ತೀರಾ, ನೀವು ರಾಜ್ಯ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಹೋಗ್ತಕ್ಕಂತಹ ಅವಕಾಶಗಳು ಕೂಡ ಇರುತ್ತೆ. ಮೊದಲನೇದಾಗಿ ಶಾಲಾ ಹಂತದಲ್ಲಿ ಸ್ಪರ್ಧೆಗಳು ನಡೆಯುತ್ತೆ. ಅದಾದ ನಂತರ ಕ್ಲಸ್ಟರ್ ಹಂತದಲ್ಲಿ, ನಂತರ ತಾಲೂಕು ಹಂತದಲ್ಲಿ. ಅಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದಂತಹ ಹೈಸ್ಕೂಲ್ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಸೊ ಇದಿಷ್ಟು ಪ್ರತಿಭಾ ಕಾರಂಜಿ ಬಗ್ಗೆ ಸಂಕ್ಷಿಪ್ತವಾದಂತಹ ವಿವರಣೆ. ಬನ್ನಿ ಹಾಗಿದ್ರೆ ಈ ಪ್ರತಿಭಾ ಕಾರಂಜಿ ಮತ್ತೆ ಕಲೋತ್ಸವ ಸ್ಪರ್ಧೆಗಳಲ್ಲಿ ಯಾವ್ಯಾವ ಚಟುವಟಿಕೆಗಳಿರುತ್ತೆ, ಎಷ್ಟು ಜನ ವಿದ್ಯಾರ್ಥಿಗಳು ಭಾಗವಹಿಸಬಹುದು, ಹಾಗೆ ಈ ಒಂದು ಚಟುವಟಿಕೆನಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರೆ ಏನೆಲ್ಲ ನಿಯಮಗಳಿದೆ ಅನ್ನೋದನ್ನ ಡೀಟೇಲ್ ಆಗಿ ಈ ದಿನದ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾನೆ. ಈ ವಿಡಿಯೋವನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ವಿದ್ಯಾರ್ಥಿಗಳಲ್ಲಿ ಸೂಕ್ತವಾಗಿರ್ತಕ್ಕಂತಹ ಪ್ರತಿಭೆ ಅನಾವರಣಗೊಳ್ಳೋದಕ್ಕೆ ಸಹಾಯ ಮಾಡಿ ಅಂತೇಳಿ ಹೇಳ್ತಾ ಬನ್ನಿ ಡೀಟೇಲ್ ಆಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೇನೆ.
ವೀಕ್ಷಕರೇ, ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಹೊರಡಿಸಿರ್ತಕ್ಕಂಥ ಸುತ್ತೋಲೆ ಇದಾಗಿದ್ದು, 2024-25ನೇ ಸಾಲಿನ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಈ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಹಾಗೆಯೇ ಸ್ಪರ್ಧೆಗಳ ಆಯೋಜನೆ ಮತ್ತು ಸ್ಪರ್ಧೆಯ ನಿಯಮಗಳನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೇನೆ. ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಅಂತಕ್ಕಂಥದ್ದು ಒಂದು ಮಹತ್ವದ ಕಾರ್ಯಕ್ರಮ ಆಗಿದ್ದು, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂದ್ರೆ ಇರಬೇಕಾದಂತಹ ನಿಯಮಗಳು ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿ ಎರಡು ವೈಯಕ್ತಿಕ ವಿಭಾಗದಲ್ಲಿ ಭಾಗವಹಿಸಬಹುದು, ಹಾಗೇನೆ ಒಂದು ಸಾಮೂಹಿಕ ವಿಭಾಗದಲ್ಲಿ ಭಾಗವಹಿಸಬಹುದು. ಈಗ ಉದಾಹರಣೆ, ಒಂದು ಮಗು ಜನಪದ ಗೀತೆ ಹಾಗೆ ಭಾವಗೀತೆ ಎರಡರಲ್ಲೂ ಕೂಡ ಭಾಗವಹಿಸಬಹುದಾಗಿದೆ. ಹಾಗೆಯೇ ಅದರ ಜೊತೆ ಒಂದು ಸಾಮೂಹಿಕ ವಿಭಾಗ ಅಂದರೆ ಉದಾಹರಣೆಗೆ ಕ್ವಿಜ್ ಆಗಿರ್ಬೋದು, ಜಾನಪದ ನೃತ್ಯ ಆಗಿರ್ಬೋದು, ಈ ರೀತಿ ಎರಡು ಇಂಡಿವಿಜುವಲ್ ಆಕ್ಟಿವಿಟಿ ಅದ್ರ ಜೊತೆ ಒಂದು ಗ್ರೂಪ್ ಆಕ್ಟಿವಿಟಿನಲ್ಲಿ ಭಾಗವಹಿಸ್ಬೋದು. ಹಾಗೆಯೇ ನಂತರ ಯಾವುದೇ ವೈಯಕ್ತಿಕ ಹಾಗೆ ಸಾಮೂಹಿಕ ವಿಭಾಗದ ಸ್ಪರ್ಧೆಯಲ್ಲಿ ಕನಿಷ್ಠ 3 ವಿದ್ಯಾರ್ಥಿ ಅಥವಾ 3 ಗುಂಪುಗಳು ಖಂಡಿತ ಭಾಗವಹಿಸಲೇಬೇಕು. ಅಂದರೆ ಈಗ ಯಾವುದಾದ್ರೂ ಒಂದು ಇವೆಂಟ್ ಇದೆ ಅಂತ ಹೇಳಿದ್ರೆ, ಈ ಜಾನಪದ ನೃತ್ಯ ಸ್ಪರ್ಧೆ ಇದೆ, ಅದರಲ್ಲಿ ಕನಿಷ್ಠ 3 ಗುಂಪಾದರೂ ಇರಬೇಕು. ಅಂದರೆ 3 ಸ್ಕೂಲಿಂದ ಬಂದಿರೋ ಗುಂಪುಗಳಾದರೂ ಇರಬೇಕು. ಹಾಗೆ ಒಂದು ಇಂಡಿವಿಜುವಲ್ ಇವೆಂಟ್ ಆಗಲಿ ಅಲ್ಲೂ ಕೂಡ ಅಷ್ಟೇ ಸ್ಪರ್ಧಿಗಳು 3ಕ್ಕಿಂತ ಹೆಚ್ಚಾಗಿರಬೇಕು. ಇನ್ನು ಚಿತ್ರಕಲೆಗೆ ಸಂಬಂಧಿಸಿದಂತೆ ಬಣ್ಣ, ಬ್ರಷು ಏನೇನು ಬೇಕಾಗುತ್ತೋ ಅದನ್ನೆಲ್ಲ ವಿದ್ಯಾರ್ಥಿಗಳೇ ತರಬೇಕು. ಆದರೆ ಡ್ರಾಯಿಂಗ್ ಶೀಟನ್ನು ಮಾತ್ರ ನಿಮಗೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥವ್ರು ನೀಡ್ತಾರೆ. ಹಾಗೆ ಜಾನಪದ ನೃತ್ಯ, ಕೋಲಾಟ ಇವುಗಳಿಗೆ ಸಂಬಂಧಿಸಿದಂತೆ ಉಡುಪುಗಳನ್ನಾಗಿರ್ಬೋದು ಅಥವಾ ವರ್ಣಾಲಂಕಾರ ಆಗಿರ್ಬೋದು, ಅದನ್ನೆಲ್ಲ ಸ್ಪರ್ಧಾರ್ಥಿಗಳೇ ಒದಗಿಸ್ಕೋಬೇಕಾಗತ್ತೆ. ಕ್ಲೇ ಮಾಡ್ಲಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಜೇಡಿ ಮಣ್ಣನ್ನು ಕೂಡ ನೀವೇ ತರಬೇಕು. ರಂಗೋಲಿ ಸ್ಪರ್ಧೆಗೆ ಬೇಕಾದಂಥ ವಸ್ತುಗಳನ್ನು ಕೂಡ ವಿದ್ಯಾರ್ಥಿಗಳೇ ತೆಗೆದುಕೊಂಡು ಹೋಗಬೇಕು. ಹಾಗೆಯೇ ಮತ್ತೆ ಮುಂದುವರೆದು ನಾವು ನೋಡ್ತಾ ಹೋದರೆ ಸ್ಪರ್ಧೆಗಳಿಗೆ ಸಂಬಂಧಿಸಿದಂಗೆ ಶ್ರುತಿ ವಾದ್ಯವನ್ನು ಹೊರತುಪಡಿಸಿ ಯಾವುದೇ ವಾದ್ಯಗಳನ್ನು ಬಳಸೋ ಹಾಗಿಲ್ಲ. ಆದರೆ ಭರತನಾಟ್ಯ ಮತ್ತು ಜಾನಪದ ನೃತ್ಯಕ್ಕೆ ಮುದ್ರಿತ ಧ್ವನಿ ಸುರುಳಿಗೆ ಅವಕಾಶವನ್ನು ನೀಡ್ಬೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗೆ ನಂತರ ನಾವು ಮುಂದುವರೆದು ನೋಡೋದಾದರೆ ಜಾನಪದ ನೃತ್ಯದಲ್ಲಿ ಮುಖ್ಯವಾಗಿ ನಂದಿಕೋಲು ಕುಣಿತ, ಪೂಜಾ ಕುಣಿತ, ಡೊಳ್ಳು ಕುಣಿತ, ಗಾಂಜೀಪ ಕಲೆ, ಯಕ್ಷಗಾನ, ಗೊರವರ ಕುಣಿತ ಮುಂತಾದ ಐತಿಹಾಸಿಕ ನಾಟಕಗಳನ್ನು ನಾವು ಇಲ್ಲಿ ದರ್ಶಿಸಬಹುದಾಗಿದೆ. ಇನ್ನು ನಂತರ ಮುಂದುವರೆದು ನಾವು ನೋಡೋದಾದರೆ 1ರಿಂದ 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಏನೆಲ್ಲ ಸ್ಪರ್ಧೆಗಳಿದೆ ಅಂತ ಹೇಳಿ ನೋಡೋದಾದರೆ ಕಂಠಪಾಠ ಸ್ಪರ್ಧೆ ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ಮರಾಠಿ, ತೆಲುಗು, ತಮಿಳು, ತುಳು, ಕೊಂಕಣಿ. ನಂತರ ಧಾರ್ಮಿಕ ಪಠಣ ಇರುತ್ತೆ, ಸಂಸ್ಕೃತ ಮತ್ತು ಅರೇಬಿಕ್, ದೇಶಭಕ್ತಿ ಗೀತೆ, ಛದ್ಮಾವೇಶ, ಕತೆ ಹೇಳುವುದು, ಚಿತ್ರಕಲೆ, ಅಭಿನಯ ಗೀತೆ, ಕ್ಲೇ ಮಾಡ್ಲಿಂಗ್, ಭಕ್ತಿಗೀತೆ ಮತ್ತು ಆಶುಭಾಷಣ. ಇನ್ನು 5ರಿಂದ 7ನೇ ತರಗತಿ ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಸ್ಪರ್ಧೆಗಳಿರುತ್ತೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ಮರಾಠಿ, ತೆಲುಗು, ತಮಿಳು, ತುಳು, ಕೊಂಕಣಿ. ಇದಾದ ನಂತರ ಧಾರ್ಮಿಕ ಪಠಣ, ದೇಶಭಕ್ತಿ ಗೀತೆ, ಪ್ರಬಂಧ ರಚನೆ, ಕತೆ ಹೇಳುವುದು, ಚಿತ್ರಕಲೆ, ಅಭಿನಯ ಗೀತೆ, ಕ್ಲೇ ಮಾಡ್ಲಿಂಗ್, ಭಕ್ತಿಗೀತೆ, ಆಶುಭಾಷಣ, ಕವನ ಅಥವಾ ಪದ್ಯವಾಚನ, ಮಿಮಿಕ್ರಿ. ನಂತರ 8ರಿಂದ 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಭಾಷಣ ಇರುತ್ತೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಂಸ್ಕೃತ, ಉರ್ದು, ತುಳು, ಮರಾಠಿ, ತೆಲುಗು, ತಮಿಳು ಮತ್ತು ಕೊಂಕಣಿ ಭಾಷೆಯಲ್ಲಿ. ಹಾಗೆ ಧಾರ್ಮಿಕ ಪಠಣ ಇರುತ್ತೆ, ಸಂಸ್ಕೃತ ಮತ್ತು ಅರೇಬಿಕ್, ಜಾನಪದ ಗೀತೆ, ಭಾವಗೀತೆ, ಭರತನಾಟ್ಯ, ಪ್ರಬಂಧ ರಚನೆ, ಚಿತ್ರಕಲೆ, ರಂಗೋಲಿ, ಚರ್ಚಾ ಸ್ಪರ್ಧೆ, ಗಜಲ್, ಕವನ, ಪದ್ಯವಾಚನ, ಆಶುಭಾಷಣ. ಒಟ್ಟು ಇಷ್ಟು ಆ್ಯಕ್ಟಿವಿಟೀಸ್ ಇರುತ್ತೆ. ಇನ್ನು ಸಾಮೂಹಿಕ ವಿಭಾಗದಲ್ಲಿ ನಾವು ನೋಡೋದಾದರೆ ಜಾನಪದ ನೃತ್ಯ ಇರುತ್ತೆ, ಕ್ವಿಜ್ ಇರುತ್ತೆ ಮತ್ತು ಕವಾಲಿ ಇರುತ್ತೆ. ಇದಿಷ್ಟು ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮದಲ್ಲಿ ಇರ್ತಕ್ಕಂತಹ ಸ್ಪರ್ಧೆಗಳು. ವಿದ್ಯಾರ್ಥಿಗಳು ಈ ಎಲ್ಲ ಸ್ಪರ್ಧೆಗಳಲ್ಲಿ ನಿಮಗೆ ಯಾವುದರಲ್ಲಿ ಪ್ರತಿಭೆ ಇದೆ ಅಂತ ಹೇಳಿ ನೋಡಿಕೊಂಡು ಶಾಲಾ ಹಂತದಲ್ಲಿ ಯಾವ ವಿದ್ಯಾರ್ಥಿಗಳು ಆಯ್ಕೆ ಆಗ್ತಿರೋ ಆ ವಿದ್ಯಾರ್ಥಿಗಳು ಮುಂದಿನ ಹಂತಕ್ಕೆ ರೆಡಿ ಆಗಬೇಕು ಅಂತೇಳಿ ಹೇಳ್ತಾ, ಇದಿಷ್ಟು ಪ್ರತಿಭಾ ಕಾರಂಜಿನಲ್ಲಿ ಇರ್ತಕ್ಕಂತಹ ಸ್ಪರ್ಧೆಗಳ ವಿವರ ಅಂತೇಳಿ ಹೇಳ್ತಾ, ಆದಷ್ಟು ಈ ವಿಡಿಯೋವನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.